ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನು ಕೇಶವ್ ಪ್ರಸಾದ್. ವೀಕ್ಷಕರೇ, ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡುವಂಥ ಸಂದರ್ಭದಲ್ಲಿ ನಾವು ಈಗಾಗಲೇ ಕಳೆದ ಸಂಚಿಕೆಯಲ್ಲಿ ಕಾಶಿನಾಥ್ ಅವರು ನಮಗೆ ಏನು ಹೇಳಿದ್ದಾರೆ ಅಂತಂದರೆ ನಿಫ್ಟಿ ಬೀಸ್ ಮತ್ತು ಇಂಡಿವಿಜುವಲ್ ಸ್ಟಾಕಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದ್ರ ಬಗ್ಗೆ ಒಂದು ಬೇಸಿಕ್ ಆಗಿ ಒಂದಷ್ಟು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಅವರು ಹೇಳುವ ಪ್ರಕಾರ ಐವತ್ತು ಪರ್ಸೆಂಟ್ದಷ್ಟು ಅಮೌಂಟನ್ನು ನಿಫ್ಟಿ ಬೀಸಲ್ಲಿ ಇನ್ವೆಸ್ಟ್ ಮಾಡ್ಬೋದು ಅಂತ ಹೇಳಿದ್ದಾರೆ. ಹಾಗಾದರೆ ಉಳಿದ ಹಣವನ್ನು ಯಾವ ಸ್ಟಾಕ್ಗಳಲ್ಲಿ ಹೇಗೆ ಇನ್ವೆಸ್ಟ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಇವತ್ತು ಕಾಶಿನಾಥ್ ಅವರು ನಮಗೆ ಸಾಕಷ್ಟು ಉಪಯುಕ್ತವಾದಂತಹ ಮಾಹಿತಿಯನ್ನು ನೀಡಲಿಕ್ಕಿದ್ದಾರೆ. ಎಕ್ಸೆಲ್ ಟ್ರೆಂಡ್ ಪಿಕ್ನ ಸ್ಥಾಪಕರಾದ ಕಾಶಿನಾಥ್ ಅವರನ್ನ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ನಮಸ್ಕಾರ ಕಾಶಿನಾಥ್ ಅವರೇ.
ನಮಸ್ತೆ ಸರ್.
ಅಂದಹಾಗೆ ಕಳೆದ ಸಂಚಿಕೆಯಲ್ಲಿ ನಾವು ತಾವು ಹೇಳಿದ್ರಿ ಐವತ್ತು ಪರ್ಸೆಂಟ್ ಹಣವನ್ನು ನಿಫ್ಟಿ ಬೀಸಲ್ಲಿ ಇನ್ವೆಸ್ಟ್ ಮಾಡಿ, ಉಳಿದ ಹಣವನ್ನು ಸ್ಟಾಕ್ಗಳಲ್ಲಿ ಇಂಡಿವಿಜುವಲ್ ಶೇರ್ಗಳಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಇಲ್ಲಿ ಬಹಳ ಮುಖ್ಯವಾದ ಪ್ರಶ್ನೆ ಏನಂದರೆ, ಹಾಗಾದರೆ ಇಂಡಿವಿಜುವಲ್ ಆಗಿ ಶೇರ್ಗಳನ್ನು ಆಯ್ಕೆ ಮಾಡಿಕೊಳ್ಳುವಂಥದ್ದು ಹೇಗೆ, ಯಾವ ಶೇರಲ್ಲಿ ಇನ್ವೆಸ್ಟ್ ಮಾಡ್ಬೋದು, ಮಾಡಿದ್ರೆ ಅದೊಂದು ಪೋರ್ಟ್ಫೋಲಿಯೋ ಚೆನ್ನಾಗಿ ನಮಗೆ ಅಲ್ಲಿ ಒಳ್ಳೆ ಗೇನ್ ಸಮ್ ಗಳಿಸ್ಬೋದು, ಈ ಬಗ್ಗೆ ತಜ್ಞರಾಗಿ ಏನು ಹೇಳ್ತೀರಾ ಅಂತ?
ನೋಡಿ, ಮೊದಲೇದಾಗಿ ನಾನು ಯಾವುದೂ ಸ್ಟಡಿ ಮಾಡಲ್ಲ.
ಓಕೆ
ಓಕೆ, ನಾನು ಫಂಡಮೆಂಟಲ್ಸ್ ಅನಾಲಿಸಿಸ್ ಮಾಡಲ್ಲ, ಟೆಕ್ನಿಕಲ್ ಅನಾಲಿಸಿಸ್ ಮಾಡಲ್ಲ, ಏನೂ ಮಾಡಲ್ಲ ಅಂತಂದರೆ ನಿಮಗಿರುವಂಥ ಆಪ್ಷನ್ನು ನಿಫ್ಟಿ ಬೀಸು ಇಲ್ಲ ಜೂನಿಯರ್ ಬೀಸು, ಇಲ್ಲ ನೀವು ಮ್ಯೂಚುವಲ್ ಫಂಡ್ಸಲ್ಲೂ ಇನ್ವೆಸ್ಟ್ಮೆಂಟ್ನ ಮಾಡ್ಬೋದು.
ಓಕೆ ಕರೆಕ್ಟ್,
ಓಕೆ, ಇಲ್ಲ ನಾನೊಂದು ಸ್ವಲ್ಪ ಸ್ಟಡಿ ಮಾಡ್ತೀನಿ ಅಂದರೆ ಏನೋ ಒಂದು ಫಿಫ್ಟಿ ಪರ್ಸೆಂಟು ನಿಫ್ಟಿ ಬೀಸ್ಗೆ ಇನ್ವೆಸ್ಟ್ ಮಾಡ್ತಾಯಿದ್ದೀನಿ, ಇನ್ನೊಂದು ಫಿಫ್ಟಿ ಪರ್ಸೆಂಟ್ಗೆ ಸ್ವಲ್ಪ ಸ್ಟಡಿ ಮಾಡ್ಕೊಳ್ತೀನಿ, ಸ್ಟಡಿ ಮಾಡಿ ಸ್ವಲ್ಪ ರಿಸ್ಕ್ ತೊಗೊಳ್ತೀನಿ, ಅಂಥದ್ರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಇಂಡಿವಿಜುವಲ್ ಸ್ಟಾಕ್ಸಲ್ಲಿ ಅಂತಂದರೆ ಏನೇನು ನೋಡಬೇಕು, ಏನೇನು ಪ್ಯಾರಾಮೀಟರ್ ನೋಡಬೇಕು? ನೋಡಿ, ಮಾರ್ಕೆಟಲ್ಲಿ ಮೇಜರಾಗಿ ಎರಡು ಪ್ರಾಡಕ್ಟ್ಸು ಅಂದರೆ ಎರಡು ಸೆಗ್ಮೆಂಟ್ಸ್ ಇದೆ. ಒಂದು ಸರ್ವೀಸ್ ಇಂಡಸ್ಟ್ರೀದು ಶೇರ್ಸು, ಪ್ಲಸ್ ಇನ್ನೊಂದು ಪ್ರಾಡಕ್ಟ್ ವೈಸ್ ಶೇರ್ಸು.
ಹೌದು
ಅಂತಂದರೆ ಏನು ಅಂತಂದರೆ ಪ್ರಾಡಕ್ಟ್ ವೈಸ್ ಅಂತಂದರೆ ಯಾವುದು, ನಾವು ದಿನನಿತ್ಯ ಯೂಸ್ ಮಾಡುವಂಥದ್ದು. ಈಗ ಫಾರ್ ಎಕ್ಸಾಂಪಲು ದಿನನಿತ್ಯ ಯೂಸ್ ಮಾಡೋದಕ್ಕೆ ಅಂತಂದರೆ ಇವಾಗ ನಾವು ಬೆಳಿಗ್ಗೆ ಎದ್ದಿದ ತಕ್ಷಣ ಏನು ಬ್ರಷ್ ಆಗಿರ್ಬೋದು, ಪೇಸ್ಟ್ ಆಗಿರ್ಬೋದು, ಸೋಪ್ ಆಗಿರ್ಬೋದು, ಪ್ಲಸ್ ನಾವು ಆಫೀಸಿಗೆ ಬರೋದಕ್ಕೆ ಒಂದು ಕಾರಲ್ಲಿ ಬರ್ಬೋದು, ಟೂ ವೀಲರ್ನು ಬರ್ಬೋದು.
ಹೌದು,
ಅಂದರೆ ನಮ್ಮ ಸುತ್ತಮುತ್ತನೇ ಎಷ್ಟೋ ಪ್ರಾಡಕ್ಟ್ಸ್ ಇದೆ.
ಕರೆಕ್ಟ್,
ಸೊ ಇದೆಲ್ಲ ಪ್ರಾಡಕ್ಟ್ಸಲ್ಲೂ ಯಾವ್ಯಾವ ಪ್ರಾಡಕ್ಟು ಶೇರ್ಸ್ ಇದೆ ಅಂತ ನೋಡ್ಕೋಬೇಕು. ಅಂದರೆ ನಾವು ಆ ಶೇರ್ಸಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ದಿದ್ರೆ ಮಾಡಿದ್ರೆ ನಮಗೆ ಒಂದು ಮುಂದಕ್ಕೆ ಒಂದು ಒಳ್ಳೆ ಗ್ರೋತು ಸಿಗುತ್ತೆ ಅಂತ.
ಓಕೆ
ಸೊ ಹಾಗಾದರೆ ನಾನು ನೋಡಿದ್ದೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಿಬಿಡ್ಲಾ? ಈಗ ಎಷ್ಟೋ ಕಂಪ್ನೀಸ್ ಏನಾಗಿದೆ, ಆಲ್ರೆಡಿ ಬೆಳೆದು ನಿಂತ್ಬಿಟ್ಟಿದೆ.
ಹ್ಞೂ
ಈಗ ಇಪ್ಪತ್ತು ವರ್ಷದ ಮುಂಚೆ, ಮೂವತ್ತು ವರ್ಷದ ಮುಂಚೆ ನೀವು ಕೇಳಿರ್ತೀರ, ಮಾರುತಿನಲ್ಲಿ ಟೂ ತೌಸಂಡ್ ತ್ರೀ ಮಾರುತಿ ಬಂದಿರೋವಂಥದ್ದು ಮಾರ್ಕೆಟ್ಗೆ. ಸೊ ಮಾರುತಿ ಟೂ ತೌಸಂಡ್ ತ್ರೀನಲ್ಲಿ ಬಂದಾಗ ನೂರ ಇಪ್ಪತ್ತೈದು ರೂಪಾಯಿ ಅದರದ್ದು ಲಿಸ್ಟಿಂಗ್ ಪ್ರೈಸು, ಅಂದರೆ ಅಲಾಟ್ಮೆಂಟ್ ಪ್ರೈಸು ನೂರ ಇಪ್ಪತ್ತೈದು ರೂಪಾಯಿ.
ಓಕೆ ಓಕೆ
ಓಕೆ, ಇವತ್ತು ಹನ್ನೊಂದು ಸಾವಿರ ರೂಪಾಯಿ ಇದೆ ಒಂದು ಶೇರು. ಅದೇ ಅವತ್ತು ನಾನು ಮಾರುತಿ ಕಾರ್ನ ಪ್ರೈಸು ಒಂದು ಎರಡು ಲಕ್ಷ ರೂಪಾಯಿ ಅಂತ ತೊಗೊಂಡ್ರೆ, ಎರಡು ಲಕ್ಷ ರೂಪಾಯಿ ಮಾರುತಿ ಅಂದರೆ ಎರಡು ಲಕ್ಷ ರೂಪಾಯಿ ಕೊಟ್ಟು ಮಾರುತಿ ಕಾರ್ ತೊಗೊಳ್ಳೋ ಬದಲು ಎರಡು ಲಕ್ಷ ರೂಪಾಯಿ ಅಷ್ಟು ವರ್ತು ಶೇರ್ಸ್ ಏನಾದ್ರು ತೊಗೊಂಡ್ಬಿಟ್ಟಿದ್ದಿದ್ರೆ ಇವತ್ತು ಹೆಚ್ಚು ಕಡಿಮೆ ಅದು ಒಂದು ಕೋಟಿ ರೂಪಾಯಿ ಆಗ್ತಾಯಿತ್ತು.
ಕರೆಕ್ಟ್.
ಸೊ ಈ ಥರ ನಾವು ಹುಡ್ಕೋದು ಹೆಂಗೆ ಅಂದರೆ, ಇವಾಗ ಆಲ್ರೆಡಿ ಬೆಳೆದಿರುವಂಥ ಸ್ಟಾಕ್ಸಲ್ಲಿ ಇವಾಗ ನಾನು ಮಾರುತಿ ಇವತ್ತು ಇನ್ವೆಸ್ಟ್ಮೆಂಟ್ ಮಾಡಿ ಅಂತಂದರೆ ಇಲ್ಲಿಂದ ಮತ್ತೆ ಅದು ಅಷ್ಟು ಬೆಳೆಯುತ್ತೆ ಅನ್ನೋ ಗ್ಯಾರಂಟಿ ಇಲ್ಲ.
ಗ್ಯಾರಂಟಿ ಇಲ್ಲ.
ಯಾಕೆಂತಂದರೆ ಇದೆಲ್ಲ ಒಂದು ಲೆವೆಲ್ಗೆ ಬಂದ್ಬಿಟ್ಟಿದೆ, ಅಂದರೆ ಮೇಲ್ಗಡೆ ಬಂದ್ಬಿಟ್ಟಿದೆ.
ಕರೆಕ್ಟ್ ಕರೆಕ್ಟ್
ಸೊ ಈಗ ನಾನು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತಂದರೆ ಹೊಸದಾಗಿ ಯಾವುದು I P ಒಸ್ ಬಂದಿದೆ, ಅದರಲ್ಲಿ ಯಾವುದು product wise I P O ಬಂದಿದೆ ಅಂದರೆ, ಈಗ ನೋಡಿ ರೀಸೆಂಟಾಗಿ ನಮಗೆ ಬಂದಿರೋವಂಥ I P ಒಸು ಮಾರುತಿ ಥರನೇ ರೀಸೆಂಟಾಗಿ ನಮಗೆ ಹುಂಡೈ ಮೋಟಾರ್ಸ್ದು I P O ಬಂತು, ಸಾವಿರದ ಎಂಟುನೂರು ಸಾವಿರದ ಒಂಬೈನೂರು ರೂಪಾಯಿ ಅಲಾಟ್ಮೆಂಟ್ ಪ್ರೈಸು.
ಕರೆಕ್ಟ್
ಸೊ ಇವಾಗ ಅದು ಅಲ್ಲೇ ಇದೆ, ಅದೇ ಪ್ರೈಸಲ್ಲೇ ಇದೆ.
ಕರೆಕ್ಟ್.
ಓಕೆನಾ? ಸೊ ಈಗ ಇದು ನೆಕ್ಸ್ಟು ನಮಗೆ ಹತ್ತು ಸಾವಿರನೂ ಆಗ್ಬೋದು, ಹದಿನೈದು ಸಾವಿರನೂ ಆಗ್ಬೋದು, ಯಾಕೆಂದರೆ ಇದು ಇನ್ನೂ ಬೆಳೆದಿಲ್ಲ.
ಹ್ಞೂ
ಓಕೆನಾ? ನೆಕ್ಸ್ಟು ನಮಗೆ ಓಲಾ ಎಲೆಕ್ಟ್ರಿಕ್ಕು ಬಂತು. ಆದರೆ ಓಲಾ ಎಲೆಕ್ಟ್ರಿಕ್ಕು ಎಂಬತ್ತು ರೂಪಾಯಿ ಇರೋವಂಥದ್ದು ಇವಾಗ ಐವತ್ತು ರೂಪಾಯಿಗೆ ಬಂದುಬಿಟ್ಟಿದೆ.
ಹ್ಞೂ
ಹಾಗಾದರೆ ನಾನು ಈಗ ಹುಂಡೈಯಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕಾ, ಓಲಾದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕಾ?
ಹ್ಞೂ
ಸೊ ಇದಕ್ಕೆ ನಾವು ಸಿಂಪಲ್ಲಾಗಿ ಒಂದು ಫಂಡಮೆಂಟಲ್ ಅನಾಲಿಸಿಸ್ ಅಂತ ಹೇಳ್ತೀವಿ.
ಹ್ಞೂ
ಅಂದರೆ ನೀವು ಸಿಂಪಲ್ಲಾಗಿ ನಾನಿವಾಗ ಏನು ಸ್ಟೆಪ್ಸ್ ಹೇಳ್ತೀನಿ ಅದನ್ನು ನೀವು ನೋಡಿದ್ರೆ ನೀವು ಓಲಾದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕಾ ಅಥವಾ ಹುಂಡೈಯಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕಾ ಅಂತ ನೆಕ್ಸ್ಟ್ ನೀವು ಜಡ್ಜ್ ಮಾಡ್ಬೋದು ಅಥವಾ ನಿಮ್ಮ ಕಾಲ್ನ ನೀವು ತೊಗೋಬೋದು.
ಹ್ಞೂ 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 ಓಕೆ.
ಹಾಗಾದರೆ ಏನದು ಸ್ಟೆಪ್ಸು ನೋಡಿ, ಇದು ಸ್ಕ್ರೀನರ್ ಡಾಟ್ ಇನ್ ಅನ್ನೋ ಒಂದು ವೆಬ್ಸೈಟು.
ಹ್ಞೂ
ಇದರಲ್ಲಿ ನಮಗೆ ಫಂಡಮೆಂಟಲಿ ಸ್ಟಾಕು ಸ್ಟ್ರಾಂಗ್ ಇದೆಯಾ, ವೀಕ್ ಇದೆಯಾ, plus company background, balance sheet, plus share holding pattern ಎಲ್ಲನೂ ಇದರಲ್ಲಿ ಸಿಗುತ್ತೆ. ಸೊ ಇದರಲ್ಲಿ ಲಾಟ್ ಆಫ್ ಡೇಟಾ ಇದೆ. ಆದರೆ ಎಲ್ಲನೂ ನೋಡ್ಕೊಳ್ತಾ ಕೂತ್ಕೊಂಡ್ರೆ ನಾವು ಏನು ಮಾಡಬೇಕು ಏನು ಬಿಡಬೇಕು ಅನ್ನೋದು ಕನ್ಫ್ಯೂಷನ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಲಿಮಿಟೆಡ್ ಅಂದರೆ ಕೆಲವೊಂದನ್ನು ನಾವು ನೋಡಿ, ಅಂದರೆ ಇವಾಗ ಆಲ್ರೆಡಿ ನಾವು ಸೆಲೆಕ್ಷನ್ ಮಾಡಿದ್ದೀವಿ ಯಾವ ಥರ ಕಂಪ್ನಿಗೆ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಪ್ರಾಡಕ್ಟ್ ವೈಸ್ ಇರೋವಂಥ ಕಂಪ್ನಿಗೆ, ಅಂದರೆ ನಾವು ಯಾವುದನ್ನು ಫೀಲ್ ಮಾಡ್ತಾ ಇದ್ದೀವಿ ಅಂಥ ಕಂಪ್ನಿಗೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ. ಸೊ ಹಾಗಾದರೆ ಇಲ್ಲಿ ನಾವು ಹುಂಡೈ ಅಂತ ಆವಾಗಲೇ ಮಾತಾಡಿದ್ವಿ, ಅದನ್ನು ಸರ್ಚಲ್ಲಿ ಕೊಡ್ತೀನಿ ನೋಡಿ. ಈಗ ಹುಂಡೈ ಮೋಟಾರ್ ಇಂಡಿಯಾ ಈ ಥರ ಓಪನ್ ಆಗುತ್ತೆ. ಇದರಲ್ಲಿ ನಾವು ಫಸ್ಟ್ ಏನು ನೋಡಬೇಕು ಅಂತಂದರೆ ಈ ಕಂಪನಿಯ ಇನ್ವೆಸ್ಟರ್ಸ್ ಯಾರು, ಸೊ ಈ ಕಂಪನಿಗೆ ಯಾರ್ಯಾರು ಇನ್ವೆಸ್ಟ್ಮೆಂಟ್ನ ಮಾಡಿದ್ದಾರೆ ನೋಡಿ. ಮೇಜರಾಗಿ ಮಾರ್ಕೆಟಲ್ಲಿ ಅಂದರೆ ಒಂದು ಕಂಪನಿಗೆ ಇನ್ವೆಸ್ಟ್ಮೆಂಟ್ ಮಾಡುವಂಥವ್ರು promoters, F I ice, D ice plus public. ಅಂದರೆ ಒಂದು ನೂರು ಶೇರು ಮಾರ್ಕೆಟಲ್ಲಿದೆ ಅಂತಂದರೆ, ನೂರು ಶೇರ್ ಅಂತ ಎಕ್ಸಾಂಪಲ್ ತೊಗೊಳ್ತಾ ಇದ್ದೀನಿ. ನೂರು ಶೇರಲ್ಲಿ ಎಷ್ಟು ಶೇರ್ಸು ಪ್ರಮೋಟರ್ ಹತ್ರ ಇದೆ, ಎಷ್ಟು ಶೇರ್ಸು ಎಫ್ ಐ ಎಸ್ ಹತ್ರ ಇದೆ, ಎಷ್ಟು shares D I S invest ಮಾಡಿದ್ದಾರೆ, ಎಷ್ಟು ಶೇರ್ಸು ಪಬ್ಲಿಕ್ ಹತ್ರ ಇದೆ ಅಂತ ಇಲ್ಲಿ ತೋರಿಸುತ್ತೆ. ಓಕೆ, ಇದರಲ್ಲಿ ನಮಗೆ ಮೇಜರಾಗಿ ನಾವು ನೋಡಬೇಕಾಗಿರುವಂಥದ್ದು ಏನು ಅಂತಂದರೆ, ಪಬ್ಲಿಕ್ ಹತ್ರ ಯಾವಾಗ್ಲೂ ಫಿಫ್ಟಿ ಪರ್ಸೆಂಟ್ಗಿಂತ ಕಡಿಮೆ ಇರಬೇಕು. ಓಕೆ, ಸೊ ಫಿಫ್ಟಿ ಪರ್ಸೆಂಟ್ಗಿಂತ ಯಾವ ಕಂಪನಿ ಶೇರ್ಸು ಜಾಸ್ತಿ ಇರುತ್ತೋ ಅದಕ್ಕೆ ನಾವು ಇನ್ವೆಸ್ಟ್ಮೆಂಟ್ ಮಾಡಬಾರ್ದು ಅನ್ನೋದು ಒಂದು ಕ್ರೈಟೀರಿಯಾ. ಓಕೆ, ಇಲ್ಲಿ ಯಾವ್ಯಾವ ಕಂಪ್ನಿಗೆ promoter plus F I S, D I S, ಅಂದರೆ ಎಫ್ ಐ ಎಸು ಇನ್ವೆಸ್ಟ್ ಮಾಡಿರಬೇಕು, ಡಿ I S investment ಮಾಡಿರಬೇಕು, ಅದನ್ನು ನಾನು ಸೆಲೆಕ್ಟ್ ಮಾಡ್ಕೊಳ್ತೀನಿ ಅಂತ. ನೋಡಿ, ಈಗ ನಾನು ನೀವಾದರೆ ಪಬ್ಲಿಕ್ಕು ಯಾವುದೋ ಒಂದು ಕಂಪ್ನಿಗೆ ಇನ್ವೆಸ್ಟ್ ಮಾಡಿಬಿಡ್ತೀವಿ. ಆದರೆ ಎಫ್ ಐ ಎಸು ಮತ್ತು ಡಿ ಐ ಎಸು ಸುಮ್ಮ ಸುಮ್ಮನೆ ಅಂತೂ ಇನ್ವೆಸ್ಟ್ಮೆಂಟ್ ಮಾಡಲ್ಲ. ಯಾಕೆಂದರೆ ಎಫ್ ಐ ಎಸು ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ಅಂತಂದರೆ ಅವರು ಸ್ಟಡಿ ಮಾಡಿರ್ತಾರೆ. ಡಿ ಐ ಎಸ್ ಅಂತಂದರೆ ಯಾರು? ಮ್ಯೂಚುವಲ್ ಫಂಡ್ಸ್ ಅವರು ಪ್ಲಸ್ ಎಲ್ ಐ ಸಿ ಅವರು. ಸೊ ಇವರು ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ಅಂತಂದರೆ ಪಬ್ಲಿಕ್ ದುಡ್ಡನ್ನೇ ಅವರು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ. ಸೊ ಪಬ್ಲಿಕ್ ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತಂದರೆ ಅವರು ಸುಮ್ಮ ಸುಮ್ಮನೆ ಮಾಡಲ್ಲ. ಅವ್ರಿಗೂ ಒಂದು ರಿಸರ್ಚ್ ಟೀಮ್ ಇರುತ್ತೆ, ಒಂದು ವ್ಯಾಲ್ಯೂಯೇಷನ್ ವೈಸ್ ಅವರು ವ್ಯಾಲ್ಯೂ ಮಾಡಿ ಈ ಕಂಪನಿ ನಮಗೆ ಮುಂದಕ್ಕೆ ಗ್ರೋತ್ ಕೊಡುತ್ತೆ, ಯಾಕೆಂತಂದರೆ ಇದು ಪಬ್ಲಿಕ್ ದುಡ್ಡು, ಅವ್ರು ಸುಮ್ಮ ಸುಮ್ಮನೆ ಇನ್ವೆಸ್ಟ್ಮೆಂಟ್ ಮಾಡೋಂಗಿಲ್ಲ. ಸೊ ಹಾಗಾಗಿ ಅವರು ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ. ಸೊ ಈಗ ನಾನು ಇನ್ವೆಸ್ಟರ್ ಟ್ಯಾಬ್ನ ಓಪನ್ ಮಾಡಿದ್ದೀನಿ. ಇಲ್ಲಿ ಫಸ್ಟು ನೀವು ನೋಡಬೇಕಾಗಿರುವಂಥದ್ದು ಪಬ್ಲಿಕ್ಕು ಫಿಫ್ಟಿ ಪರ್ಸೆಂಟ್ಗಿಂತ ಕಡಿಮೆ ಇದೆಯಾ, next F I S investment ಮಾಡಿದಾರಾ, ಎಷ್ಟು ಪರ್ಸೆಂಟ್ ಆದರೂ ಆಗಿರಲಿ, ಐದಾದರೂ ಇರಲಿ, ಆರಾದರೂ ಇರಲಿ, ಎಂಟಾದರೂ ಇರಲಿ, ಇಪ್ಪತ್ತಾದರೂ ಇರಲಿ. ಆದರೆ ಇಲ್ಲಿ ನಮಗೆ ಮೇಜರಾಗಿ ಏನು ಅಂತಂದರೆ ಎಷ್ಟು ಪಬ್ಲಿಕ್ ಹತ್ರ ಕಡಿಮೆ ಇದೆಯೋ ಅಷ್ಟು ಪೊಟೆನ್ಷಿಯಲ್ ಇದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ನೋಡಿ, ಇವಾಗ ಈ ಹುಂಡೈ ಕಂಪ್ನಿದು ಎಂಬತ್ತೆರಡು ಪರ್ಸೆಂಟು ಪ್ರಮೋಟರ್ ಹತ್ರ ಇದೆ, ಎಫ್ ಐ ಐಸ್ ಹತ್ರ ಸಿಕ್ಸ್ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಇದೆ, ಡಿ ಐ ಎಸ್ ಹತ್ರ ಸೆವೆನ್ ಪರ್ಸೆಂಟ್ ಇದೆ, ಪಬ್ಲಿಕ್ ಹತ್ರ ತ್ರೀ ಪರ್ಸೆಂಟ್ ಇದೆ. ಸೊ ಹಾಗಾದರೆ ನಮ್ಮ ಕ್ರೈಟೀರಿಯಾಗೆ ಇದು ಮ್ಯಾಚ್ ಆಯಿತು. ಸೊ ಫಸ್ಟ್ ಕ್ರೈಟೀರಿಯಾ ಫಸ್ಟು ನೀವು ಇದನ್ನು ಟಿಕ್ ಮಾಡ್ಕೊಬೇಕು, ಓಕೆ ಒಂದು ಕ್ರೈಟೀರಿಯಾ ಮ್ಯಾಚ್ ಆಯಿತು ಅಂತ. ಸೆಕೆಂಡ್ ಏನು ನೋಡಬೇಕು ನೀವು ಅಂತಂದರೆ, ಈ ಕಂಪನಿ ಪ್ರಾಫಿಟ್ ಮಾಡ್ತಾ ಇದೆಯಾ ಲಾಸ್ ಮಾಡ್ತಾ ಇದೆಯಾ? ಅಂದರೆ ಕ್ವಾರ್ಟರ್ ಆನ್ ಕ್ವಾರ್ಟರು ಪ್ರಾಫಿಟ್ ಮಾಡ್ತಾ ಇದ್ದಾರಾ ಕಂಪ್ನಿ? ಎಷ್ಟೋ ಕಂಪ್ನೀಸ್ ನಡೆಸ್ತಾ ಇರ್ತಾರೆ, ಎಷ್ಟೋ ಕಂಪ್ನೀಸು ಲಾಸಲ್ಲೇ ನಡೆಸ್ತಾ ಇರ್ತಾರೆ ತುಂಬ ವರ್ಷ. ಸೊ ಒಂದೇನು ಅಂತಂದರೆ ಲಾಸ್ ಆಗ್ತಾ ಇರೋವಂಥ ಕಂಪ್ನಿಗೆ ನಾನು ಯಾಕೆ ಇನ್ವೆಸ್ಟ್ಮೆಂಟ್ ಮಾಡಲಿ, ಹೌದಲ್ವಾ? ಯಾವುದು ಪ್ರಾಫಿಟ್ ಆಗ್ತಾ ಇರುತ್ತೋ ಅಂಥ ಕಂಪ್ನಿಗೆ ನಾನು ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅಂತ. ನೋಡಿ, ಇಲ್ಲಿ ಇವರು ಕ್ವಾರ್ಟರ್ಲಿ ಪ್ರಾಫಿಟ್ಸು ಪಾಸಿಟಿವಲ್ಲೇ ಇದೆ, ಸಾವಿರದ ಮುನ್ನೂರು ಕೋಟಿ, ಸಾವಿರದ ನಾನ್ನೂರು ಕೋಟಿ, ಸಾವಿರದ ಮುನ್ನೂರ ಮೂವತ್ತೆಂಟು ಕೋಟಿ, ಅಂದರೆ ಪ್ರಾಫಿಟಲ್ಲಿದೆ ಅಂತ ಆಯಿತು. ನೆಕ್ಸ್ಟ್ ಫ್ಯಾಕ್ಟರು ನೀವು ನೋಡಬೇಕಾಗಿರುವಂಥದ್ದು ಇಲ್ಲಿ ಆರ್ ಒ ಇ ಅಂತ ಇದೆ, ಸೊ ರಿಟರ್ನ್ ಆನ್ ಈಕ್ವಿಟಿ ಅಂತ. ಸೊ ಮಾರ್ಕೆಟ್ ಸ್ಟ್ಯಾಂಡರ್ಡ್ಸ್ ಪ್ರಕಾರ ಮಿನಿಮಮ್ ಟ್ವೆಲ್ ಪರ್ಸೆಂಟ್ ಎಬೋ ಇತ್ತು ಅಂತಂದರೆ ರಿಟರ್ನ್ ಆನ್ ಈಕ್ವಿಟಿ, ಇದು ಒಳ್ಳೆ ಕಂಪನಿ, ಗ್ರೋತ್ ಇರೋವಂಥ ಕಂಪನಿ ಅಂತ. ಸೊ ಇದ್ರದ್ದು ಮೂವತ್ತೊಂಬತ್ತು ಪರ್ಸೆಂಟ್ ಇದೆ. ಸೊ ಮಾರ್ಕೆಟ್ ಸ್ಟ್ಯಾಂಡರ್ಡ್ಸ್ ಪ್ರಕಾರ ಏನು ಹನ್ನೆರಡು ಪರ್ಸೆಂಟ್ ಇರಬೇಕು, ಹನ್ನೆರಡರಿಂದ ಇಪ್ಪತ್ತು ಪರ್ಸೆಂಟ್ ಒಳಗಡೆ ಗುಡ್ ಕಂಪನಿ ಅಂತ. ಇದ್ರದ್ದು ತರ್ಟಿ ನೈನ್ ಪರ್ಸೆಂಟ್ ಇದೆ. ಸೊ ಹಾಗಾಗಿ ನಮ್ಮ ಮೂರೂ ಕ್ರೈಟೀರಿಯಾ ಪಾಸ್ ಆಯಿತು. ಒಂದು ಏನು, ನಮಗೆ ಪಬ್ಲಿಕ್ ಹತ್ರ ಹೋಲ್ಡಿಂಗ್ಸ್ ಕಡಿಮೆ ಇರಬೇಕು, ಇದರಲ್ಲಿ ಬರೀ ಮೂರು ಪರ್ಸೆಂಟ್ ಇದೆ. ಓಕೆ, ನೆಕ್ಸ್ಟು ಏನು, ಪ್ರಾಫಿಟ್ ಮಾಡ್ತಾ ಇರಬೇಕು, ಕಂಪನಿ ಪ್ರಾಫಿಟ್ ಮಾಡ್ತಾ ಇದೆ. ನೆಕ್ಸ್ಟ್ ಏನು ಅಂತಂದರೆ ನಮಗೆ R O E above twelve percent ಇರಬೇಕು, ಅಥವಾ ಫಿಫ್ಟೀನ್ ಆ್ಯಂಡ್ ಎಬೋ ಇತ್ತು ಅಂದರೆ ಇನ್ನೂ ಒಳ್ಳೆಯದು. ಇದು ತರ್ಟಿ ನೈನ್ ಪರ್ಸೆಂಟ್ ಇದೆ. ಸೊ ಈ ಮೂರನ್ನು ನೋಡಿದ್ವಿ. ಮೂರನ್ನು ನೋಡಿ ಇದು ಮಂತ್ಲಿ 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 ನಾನೇನು ಫಿಫ್ಟಿ ಪರ್ಸೆಂಟ್ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಅದರಲ್ಲಿ ಒಂದು ಪಾರ್ಟ್ ಇದನ್ನು ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಈ ಕಂಪ್ನಿಗೆ ಎರಡೂವರೆ ಸಾವಿರ ಎರಡೂವರೆ ಸಾವಿರ ಅಂತ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಬರ್ಬೋದು. ಇನ್ನು ಏಳುವರೆ ಸಾವಿರ ಏನು ಉಳಿದಿದೆ ಅದನ್ನು ಬೇರೆ ಇದೇ ಥರ ಕಂಪ್ನೀಸ್ನ ನೀವು ಹುಡುಕಿ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಸೊ ನಾನು ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮೊದಲು, ಅಂದರೆ ಇದಕ್ಕೂ ಮೊದಲು ಹೇಳಿದೆ, ಹುಂಡೈಗೆ ಯಾಕೆ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಓಲಾಗೆ ಯಾಕೆ ಇನ್ವೆಸ್ಟ್ಮೆಂಟ್ ಮಾಡಬಾರ್ದು ಅಂತಂದರೆ, ನೋಡಿ ಇವಾಗ ಓಲಾದು ಓಪನ್ ಮಾಡ್ತೀನಿ. ಓಲಾ ಎಲೆಕ್ಟ್ರಿಕ್ ಮೊಬಿಲಿಟಿ ಫಸ್ಟಿಂದ ನೋಡ್ಕೊಂಬರೋಣ. ಇನ್ವೆಸ್ಟರ್ಸು ಪಬ್ಲಿಕ್ ಹತ್ರ ಫಿಫ್ಟಿ ಒನ್ ಪರ್ಸೆಂಟ್ ಇದೆ. ನಾನು ಆವಾಗಲೇ ಏನು ಹೇಳಿದೆ, ಫಿಫ್ಟಿ ಪರ್ಸೆಂಟ್ಗಿಂತ ಕಡಿಮೆ ಇರಬೇಕು ಅಂತ. ಆದರೆ ಇದು ಫಿಫ್ಟಿ ಪರ್ಸೆಂಟ್ಗಿಂತ ಎಬೋ ಇದೆ. ಸೊ ಹಾಗಾದರೆ ಫಸ್ಟು ನಾವೇನು ಚೆಕ್ ಮಾಡಿದ್ವಿ ಅದೇನೇ ನಮಗೆ ಪಾಸ್ ಆಗಲಿಲ್ಲ, ಒಂದು ನೆಗೆಟಿವ್. ಸೆಕೆಂಡ್ ನೆಗೆಟಿವ್ ಏನು, ಕ್ವಾರ್ಟರ್ಲಿ ರಿಸಲ್ಟ್ಸು. ನೋಡಿ, ನೆಟ್ ಪ್ರಾಫಿಟ್ಟು ಮೈನಸ್ಸು ರೀಸೆಂಟ್ ಕ್ವಾರ್ಟ್ರಲ್ಲಿ ಡಿಸೆಂಬರಲ್ಲಿ ಐನೂರ ಅರವತ್ತ್ನಾಲ್ಕು ಕೋಟಿ ಲಾಸಲ್ಲಿದ್ದಾರೆ. ಸೊ ಮೊದಲೇದು ಪಬ್ಲಿಕ್ ಹತ್ರ ಹೋಲ್ಡಿಂಗ್ ಜಾಸ್ತಿ ಇದೆ, ಎರಡನೇದು ಲಾಸ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಲಾಸ್ ಆಗ್ತಾ ಇರೋವಂಥ ಕಂಪ್ನಿಗೆ ಇವಾಗ ನೀವೇ ಯೋಚನೆ ಮಾಡಿ, ಹುಂಡೈ ಚೆನ್ನಾಗಿದೆಯಾ ಓಲಾ ಚೆನ್ನಾಗಿದೆಯಾ?
ಹುಂಡೈ.
ಹುಂಡೈ ಚೆನ್ನಾಗಿದೆ. ಆದರೆ ಜನ ಏನು ಯೋಚನೆ ಮಾಡ್ತಾರೆ, ಐವತ್ತು ರೂಪಾಯಿಗೆ ಓಲಾ ಸಿಗ್ತಾ ಇದೆ, ಹುಂಡೈ ಸಾವಿರದ ಎಂಟುನೂರು ರೂಪಾಯಿ ಅಂದರೆ ಕಡಿಮೆ ಇರೋಂಥದ್ದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡ್ಬಿಡೋಣ ಅಂತ ಯೋಚನೆ ಮಾಡ್ತಾರೆ. ಆದರೆ ಯಾವತ್ತೂ ಎಷ್ಟು ನಂಬರ್ ಆಫ್ ಶೇರ್ಸ್ ನಮಗೆ ಬರುತ್ತೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅದು ಎಷ್ಟೇ ಕಾಸ್ಟ್ಲಿ ಇರ್ಬೋದು, ಆದರೆ ಅಲ್ಲಿಂದ ಮೇಲಕ್ಕೆ ಹೋಗುತ್ತಾ ಅನ್ನೋದು ಅಷ್ಟೇ ಇಂಪಾರ್ಟೆಂಟ್. ಇವಾಗ ನೋಡಿ, ಯೂಶ್ವಲಿ ಹೆಂಗೆ ಯೋಚನೆ ಮಾಡ್ತಾರೆ ಅಂದರೆ, ನನ್ನ ಹತ್ರ ಐದು ಸಾವಿರ ಇದೆ, ಓಲಾಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನನಗೆ ಎಷ್ಟು ನೂರು ಶೇರ್ ಬರುತ್ತೆ, ಹುಂಡೈಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಬರೀ ನನಗೆ ಮೂರು ಶೇರ್ ಬರುತ್ತೆ, ಸೊ ಹಾಗಾಗಿ ಓಲಾಗೆ ಇನ್ವೆಸ್ಟ್ಮೆಂಟ್ ಮಾಡ್ಬೋಣ ಅಂತ ಇನ್ನು ಯೋಚನೆ ಮಾಡ್ತಾರೆ. ಆದರೆ ಇದು ಟೋಟಲಿ ರಾಂಗ್.
ರಾಂಗ್,
ಯಾಕೆ ಅಂದರೆ ನಮಗೆ ಗೊತ್ತಾಗ್ತಾಯಿದೆ ಈ ಕಂಪನಿಯವರು ಯಾವುದೂ ಹೈಡ್ ಮಾಡೋಕ್ಕಾಗಲ್ಲ. ನೆಟ್ ಪ್ರಾಫಿಟ್ಟೇ ಮೈನಸ್ ತೋರಿಸ್ತಾ ಇದ್ದಾರೆ, ಪ್ಲಸ್ ಪಬ್ಲಿಕ್ ಹತ್ರ ಹೋಲ್ಡಿಂಗ್ ಜಾಸ್ತಿ ಇದೆ. ಯಾಕೆ ಪಬ್ಲಿಕ್ ಹತ್ರ ಜಾಸ್ತಿ ಇರೋ ಹೋಲ್ಡಿಂಗ್ನ ನಾವು ಇನ್ವೆಸ್ಟ್ಮೆಂಟ್ ಮಾಡಬಾರ್ದು? ಯಾಕೆ ಅಂತಂದರೆ ನೋಡಿ, ಇವಾಗ ನಂದೊಂದು ಕಂಪನಿ ಇದೆ ಅಂತಂದರೆ, ನನಗೆ ಆ ಕಂಪನಿ ಮೇಲೆ ಜಾಸ್ತಿ ನಂಬಿಕೆ ಇದೆ ಅಂತಂದರೆ, ಅಥವಾ ನನಗೆ ಫ್ಯೂಚರ್ ಗ್ರೋತ್ ಗೊತ್ತಿದೆ ಅಂತಂದರೆ, ನಾನು ಯಾಕೆ ನನ್ನ ಹತ್ರ ಇರೋ ಶೇರ್ಸ್, ಅಂದರೆ ನಾನು ಪ್ರಮೋಟರು, ಕಂಪನಿಯ ಪ್ರಮೋಟರ್, ನಾನು ಯಾಕೆ ಪಬ್ಲಿಕ್ಕಿಗೆ ಕೊಡೋಕೆ ಹೋಗ್ತೀನಿ?
ಕರೆಕ್ಟ್, ಹೌದೌದು.
ಹೌದಲ್ವಾ? ಸೊ ನನ್ನ ಹತ್ರ ಇರೋ ಶೇರ್ಸ್ನ ನಾನು ಕೊಡ್ತಾ ಇದ್ದೀನಿ ಅಂತಂದರೆ ನನಗೆ ಕಂಪನಿ ಗ್ರೋತ್ ಬಗ್ಗೆ ಗೊತ್ತಿದೆ, ಮುಂದಕ್ಕೆ ನಮ್ಮ ಕಂಪ್ನಿಗೆ ಫ್ಯೂಚರ್ ಇಲ್ಲ.
ಅಥವಾ ನಾನು ಲಾಸ್ ಜಾಸ್ತಿ ಮಾಡ್ಕೊಂಡಿದ್ದೀನಿ, ಈ ಥರ ಗೊತ್ತಿರುತ್ತೆ. ಅದಕ್ಕೆ ಏನು ಮಾಡ್ತೀನಿ, ನನ್ನ ಹತ್ರ ಇರೋ ಶೇರ್ಸ್ನ ಪಬ್ಲಿಕಲ್ಲಿ ಸೆಲ್ ಮಾಡಿಬಿಡ್ತೀನಿ. ಸೊ ಈ ಥರ shares F I S D I S buy ಮಾಡಲ್ಲ, ಯಾಕೆಂದರೆ ಅವ್ರಿಗೆ ಇಂಟರ್ನಲ್ಲಿ ಗೊತ್ತಿರುತ್ತೆ, ಅವ್ರ ಸ್ಟಡೀಸಲ್ಲಿ ಅವರು ರಿಸರ್ಚಲ್ಲಿ ಅವ್ರಿಗೆ ಗೊತ್ತಿರುತ್ತೆ ಇದು ಏನೋ ಸಮಥಿಂಗ್ ರಾಂಗ್ ಇದೆ ಅಂತ. ಕೊನೆಗೆ ಯಾರು ನಾವು ಯಾರು ಬಕ್ರ ಆಗೋದು ಅಥವಾ ಯಾರು ಸಿಕ್ಕಾಕೊಳ್ಳೋದು ಅಂತಂದರೆ ನಮ್ಮ ಥರ ಪಬ್ಲಿಕ್ಕು. ಯಾಕೆಂದರೆ ನಮಗೆ ಕಡಿಮೆಗೆ ಸಿಗೋವಂಥ ಶೇರ್ಸ್ ಬೇಕು, ಏನೋ ಒಂದು ರೀಸನು ಬೀಳ್ತಾ ಇದೆ ಅಂತ ಬೈ ಮಾಡಿಬಿಡ್ತೀವಿ, ಸಿಕ್ಕಾಕೊಳ್ತೀವಿ.
ಹ್ಞೂ ಕರೆಕ್ಟ್, ಹೌದು.
ಸೊ ಈ ಥರ ಲಾಜಿಕಲಿ ಯೋಚನೆ ಮಾಡಿದ್ರೆ ನಾವು ಯಾವುದೇ ಕಾರಣಕ್ಕೂ ಸಿಕ್ಕಾಕೊಳ್ಳಲ್ಲ.
ಹ್ಞೂ
ಪ್ಲಸ್ ಏನು ಅಂತಂದರೆ ನಮಗೊಂದು ಐದು ವರ್ಷಕ್ಕೆ ಈ ಥರ ಹುಂಡೈ ಪ್ಲಸ್ ಈ ಥರ ನಾವು ಎಕ್ಸಾಂಪಲ್ಸ್ನ ತೊಗೊಳ್ತಾ ಹೋದರೆ, ಇವಾಗ ಯಾವುದು ರೀಸೆಂಟಾಗಿ ಬಂದಿದೆ ಆ ಥರ ಕಂಪ್ನೀಸ್ನ ನೋಡ್ತಾ ಹೋದರೆ ಆ ಥರ ಕಂಪ್ನೀಸ್ಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಮಗೆ ಪೊಟೆನ್ಷಿಯಲ್. ಇವಾಗ ಮಾರುತಿ ಅಷ್ಟಿತ್ತು ಟೂ ತೌಸಂಡ್ ತ್ರೀನಲ್ಲಿ ಇಷ್ಟ ಆಯಿತು ಅಂತ ಇವಾಗ ಹೇಳೋದು ಓಕೆ, ಬಟ್ ಇವತ್ತು ನಾನು ಯಾವ್ದು ಇನ್ವೆಸ್ಟ್ಮೆಂಟ್ ಮಾಡಲಿ ಅಂತಂದರೆ ಈ ಥರ ರಿಸರ್ಚ್ ಮಾಡಿದಾಗ ಇದು ನೆಕ್ಸ್ಟು ಮಾರುತಿ ಥರನೇ ಆಗುತ್ತೋ ಅಥವಾ ಅದಕ್ಕಿಂತ ಹತ್ತು ಪಟ್ಟೆ ಆಗುತ್ತೋ ಅಥವಾ ಅದಕ್ಕಿಂತ ಅರ್ಧನೇ ಆಗುತ್ತೋ ನಂಗೆ ಗೊತ್ತಿಲ್ಲ. ಆದರೂ ನನಗಿರೋವಂಥ ನಾಲೆಡ್ಜ್ ಪ್ರಕಾರ ಇವಾಗ ನಾನು ಯಾಕೆ ಇನ್ವೆಸ್ಟ್ಮೆಂಟ್ ಮಾಡ್ತಾಯಿದ್ದೀನಿ ಹುಂಡೈಗೆ, ಯಾಕೆ ನಾನು ಓಲಾಗೆ ಇನ್ವೆಸ್ಟ್ಮೆಂಟ್ ಮಾಡಬಾರ್ದು ಅಂತಂದರೆ ಈ ರೀಸನ್ಸು ಅಂತ ನನಗೆ ಗೊತ್ತಿರಬೇಕು.
ಓಕೆ.
ಈ ಥರ ನಾವು ಸೆಲೆಕ್ಷನ್ ಮಾಡಿ ಇನ್ವೆಸ್ಟ್ಮೆಂಟ್ನ ಮಾಡಬೇಕು.
ನಮ್ಮ ವೀಕ್ಷಕರಿಗೆ ಇಷ್ಟು ಹೊತ್ತು ಯಾವ ರೀತಿ ಶೇರ್ಗಳನ್ನು ಆಯ್ಕೆ ಮಾಡಿಕೊಳ್ಬೇಕು ಅನ್ನುವಂಥದ್ದು, ಯಾಕಂದರೆ ಅನೇಕ ಮಂದಿ ತಾವು ಈಗಾಗಲೇ ಹೇಳಿದ ಹಾಗೆ ಭಾಳ ಕಡಿಮೆ ರೇಟಲ್ಲಿ ಸಿಗುತ್ತೆ ಅಂತ ಹೇಳಿಬಿಟ್ಟು ತಗೊಳ್ಳುವಂಥದ್ದು ಹಿಂದೆ ಮುಂದೆ ನೋಡಿದೆ, ಇದರಿಂದಾಗಿ ತುಂಬ ಲಾಸ್ ಕೂಡ ಅನುಭವಿಸ್ತಾರೆ ನಂತರದ ದಿವಸಗಳಲ್ಲಿ.
ಹೌದು ಹೌದು
ಇನ್ನು ಇನ್ನೂ ಒಂದಷ್ಟು ಮಂದಿ ತುಂಬ ಕಾಸ್ಟ್ಲಿ ಅಂತಕೊಂಡು ಅಂದ್ಕೊಂಡು ತಗೊಳ್ಳದೇ ಇರುವಂಥದ್ದು, ಮತ್ತು ನಂತರ ಅದು ರೇಟ್ ಇನ್ಕ್ರೀಸ್ ಆದಾಗ ಓ ಆವಾಗ ತಗೋಬೋದಿತ್ತಾ ಅಂತ ಹೇಳುವವರು ಭಾಳ ಮಂದಿ ಇದ್ದೇವೆ.
ಹೌದು
ಸೊ ಇಂಥ ಸಂದರ್ಭದಲ್ಲಿ ಈ ರೀತಿ ಮೊದಲಿಗೆ ಈ ರೀತಿಯ ಒಂದು ಬೇಸಿಕ್ ಅಂದರೆ ನಾಲೆಜನ್ನು ಗಳಿಸ್ಕೊಂಡು ಕಂಪನಿಯ ಒಂದು ಸಾಧ್ಯತೆಗಳನ್ನು ಅನಾಲಿಸ್ ಮಾಡಿಕೊಂಡು ಇನ್ವೆಸ್ಟ್ ಮಾಡೋದ್ರಿಂದ ಭಾಳ ಉಪಯೋಗ ಆಗ್ಬೋದು. ಮತ್ತು ಇದೆಲ್ಲ ಒಂದು ಟೈಮ್ ಟೆಸ್ಟೆಡ್ ಮೆಥಡ್ಗಳು.
ಹೌದು.
ಸೊ ಅದನ್ನು ಬಳಸೋದ್ರಿಂದ ಅವರ ಇನ್ವೆಸ್ಟ್ಮೆಂಟಲ್ಲಿ ಒಳ್ಳೆಯ ಒಂದು ಪ್ರಾಫಿಟನ್ನು ಕೂಡ ಗಳಿಸ್ಬೋದು ಅನ್ನೋದ್ರ ಬಗ್ಗೆ ಸಾಕಷ್ಟು ಉಪಯುಕ್ತದ ಮಾಹಿತಿಯನ್ನು ಇಷ್ಟು ಹೊತ್ತು ನಮಗೆ ತಿಳಿಸಿಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.
ನಮಸ್ತೆ.
ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ Vishwavani Money ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.